ನನಗೆ ಗೊತ್ತಿದೆ. ಕೇಂದ್ರ ಕೇಂದ್ರದ ಈ ಜಿಲ್ಲೆ ಅಭಿವೃದ್ಧಿ ಕಳೆದ ವರ್ಷಗಳಿಂದ ನೋಡ್ತಾ ಇದ್ದೇನೆ. ನಾನು ಬೆಂಗಳೂರಿನ ಪ್ರತಿದಿನ ಮೈಸೂರಿನ ಚಿತ್ರಮಂದಿರ ಏನಿದೆ ಕೊಡದೇ ಇರ್ತಕ್ಕಂಥದ್ದಕ್ಕೂ ಕಾರಣ ಈಗಿನ ಈಗಿನ ಎಪ್ಪತ್ತೆರಡು ಇದು ಎಪ್ಪತ್ತೆರಡು ಇದ್ದಾಗ ಎಸ್ ಎಂ ಕೃಷ್ಣ ಅವ್ರು ಬಿಟ್ಟಿದ್ರು, ಆಗಲೂ ದೊಡ್ಡ ಗಲಾಟೆ, ಅದೆಲ್ಲ ಗೊತ್ತಿದೆ ನನಗೆ. ಸಮಯ ನಿಗದಿ ಮಾಡ್ಲಿಕ್ಕೆ ಹೇಳಿದ್ದೆ, ಆದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ಪುನಃ ಹಲವಾರು ಭಾಗಕ್ಕೆ ಬರಬೇಕು ಅಂತೇಳಿ ಒತ್ತಡ ಮಾಡಿ ಎಳ್ಕೊಂಡು ಹೋದಂತ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೆ ನಾನು ಬರ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಕೊನೆಯ ಹಂತದಲ್ಲಿ ಇವತ್ತು ಕೊಪ್ಪ ಭಾಗದ ನಮ್ಮ ತಂದೆ ತಾಯಿಯರನ್ನ ಭೇಟಿ ಮಾಡಿ ನಿಮ್ಮಗಳ ಆಶೀರ್ವಾದ ಇರೋಣ ಇರೋಣ ಇವತ್ತು ಯಾವೊಂದು ತಮಿಳುನಾಡಿಗೆ ಸರಾಗವಾಗಿ ನೀರು ಬಿಟ್ಟು ನಮ್ಮ ರೈತರಿಗೆ ಇವತ್ತು ಭತ್ತ ಬೆಳಿಬೇಡಿ ಅಂತೇಳಿ ಆದೇಶ ಮಾಡಿದಂತ ಇಂಥ ಕೆಟ್ಟ ಸರ್ಕಾರ, ಅದು ತೊಂಬತ್ತೆಂಟು ಅಡಿ ನೀರಿದ್ದಾಗಲೂ ಅರವತ್ತೈದು ಅಡಿ ನೀರಿದ್ದಾಗ ನೀರು ಬಿಟ್ಟಿದ್ದೀವಿ. ತೊಂಬತ್ತೇನೆ ಮೊದಲನೇದಾಗಿ ನಿಮ್ಮೆಲ್ಲರಲ್ಲಿ ಕ್ಷಮೆ ಕೋರಿ ಇವತ್ತು ನಿಮಗೆ ಎರಡು ಗಂಟೆಗಳ ಮೂರು ಗಂಟೆ ಕಾಲ ಬಿಸಿಲಲ್ಲಿ ಏನು ಕಾಯಿಸಿದ್ದೇನೆ, ಅದರ ಋಣವನ್ನ ತೀರಿಸ್ಕೋತಕ್ಕಂಥದ್ದು ನನ್ನ ಜವಾಬ್ದಾರಿ ಅನ್ನೋದನ್ನ ಪ್ರಥಮವಾಗಿ ಹೇಳ್ತೇನೆ. ನಿಮಗೆ ಇಂಥ ಒಂದು ಉರಿ ಬಿಸಿಲಿನಲ್ಲಿ ಎರಡು ಗಂಟೆಗಳ ಕಾಲ ಸಮಸ್ಯೆಯ ತೊಂದರೆಯನ್ನು ಕೊಟ್ಟಿದ್ದೇನೆ. ನನಗೆ ಎದುರಾಳಿ ನನ್ನ ಸ್ನೇಹಿತ ಅಂತ ಹೇಳ್ಬೇಡಿ ಅಂತಾರೆ, ಎಲ್ಲ ಹಳೆ ಸ್ನೇಹಿತ ಅನ್ಬೇಡಿ ಅಂತಾರೆ ಎಲ್ಲರೂ ನನಗೆ. ಇವ್ರ ಎದುರಾಳಿ ಸುರೇಶ್ ಗೌಡ್ರ ಎದುರಾಳಿ ಮೊನ್ನೆ ಒಂದು ಭಾಷಣ ಮಾಡಿದ್ರೆ ಅದು ವೈರಲ್ ಆಗಿದೆ. ಕುಮಾರಸ್ವಾಮಿ, ಅಯ್ಯೋ ಕುಮಾರಸ್ವಾಮಿ ಕುಮಾರಸ್ವಾಮಿ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಬಂದು ಏನೋ ಒಂದು ಟೇಬಲ್ ಟೇಬಲ್ ಕುಟ್ಟಿ ಕಣ್ಣಲ್ಲಿ ನೀರು ಹಾಕಿ ಅಯ್ಯೋ ನಾನು ಕಾಪಾಡ್ರಪ್ಪ ಅಂತ ಹೇಳಿ ಕಣ್ಣಲ್ಲಿ ನೀರು ಹಾಕ್ತಾರೆ ಅಂತಕ್ಕಂಥ ಮಾತನ್ನ ಮೊನ್ನೆ ಅಲ್ಲೆಲ್ಲೋ ಭಾಷಣ ಮಾಡಿರೋದು ಕೇಳಿದೆ ಪತ್ರಿಕೆಯಲ್ಲಿ ಇವ್ರ ಎದುರಾಳಿ. ಆದ್ರೆ ನಾನು ಅವ್ರಿಗೆ ಹೇಳ್ತೀನಿ, ನಾನು ಅಳೋದು ನನ್ನ ಸ್ಥಾನಕ್ಕೆ ಯಾವತ್ತೂ ಅಳೋದಿಲ್ಲ, ನನ್ನ ಅಧಿಕಾರ ಹೋಯ್ತು ಅಂತ ಅಳೋದಿಲ್ಲ. ನಾನು ಅಳೋದು ನನ್ನ ಹಳ್ಳಿಯ ಬಡ ಕುಟುಂಬಗಳು ಸಂಕಷ್ಟಕ್ಕೆ ಒಳಗಾಗಿ ನನ್ನ ಮುಂದೆ ನಿಮ್ಮ ಕಷ್ಟಗಳನ್ನ ಹೇಳಲಿಕ್ಕೆ ಬಂದಾಗ ನಿಮ್ಮ ಕುಟುಂಬದ ಪರಿಸ್ಥಿತಿಗಳನ್ನು ನಾನು ಏನ್ ಕಾಣ್ತೇನೆ, ನಿಮ್ಮನ್ನ ನೋಡಿ ನನ್ನ ಕಣ್ಣಲ್ಲಿ ನೀರು ಹಾಕೋದು. ಅವ್ರಿಗೆ ಹೇಳ್ತೀನಿ, ನನಗೆ ಅಧಿಕಾರ ಹೋಯ್ತಲ್ಲಪ್ಪ ಅಂತ ಹೇಳಿ ಕಣ್ಣಲ್ಲಿ ನೀರು ಹಾಕಲ್ಲ. ಕಳೆದ ಚುನಾವಣೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಸುರೇಶ್ ಗೌಡ್ರ ಮೇಲೆ ಚುನಾವಣೆ ನಿಂತರಲ್ಲ, ಅದೆಲ್ಲ ವಿಡಿಯೋ ನೋಡಿದೆ, ಎಲ್ಲದರಲ್ಲೂ ಕಣ್ಣಲ್ಲಿ ನೀರಿಸ್ಕೊಂಡು ಬಿಕ್ಕ ಬಿಕ್ ಬಿಕ್ಕಳಿಸ್ಕೊಂಡು ಹೊತ್ಕೊಂಡು ನಿಮ್ಮ ಹತ್ರ ಓಟ್ ಕೇಳಲಿಲ್ವಾ?
ಹ? ನಿನ್ನೆ. ಅದರಿಂದ ನಾನು ಕಣ್ಣಲ್ಲಿ ನೀರು ಹಾಕೋದು ನನ್ನ ಬಡ ಜನರ ಕಷ್ಟ ನೋಡಿ ಕಣ್ಣಲ್ಲಿ ನೀರು ಹಾಕ್ತೀನಿ. ದೇವೇಗೌಡರು ಕಣ್ಣಲ್ಲಿ ನೀರು ಹಾಕೋದು ನನ್ನ ರೈತರ ಬದುಕಿಂಗಾಗಿದೆಯಲ್ಲ ಅಂತೇಳಿ ಕಣ್ಣಲ್ಲಿ ನೀರು ಹಾಕ್ತಾರೆ. ಅದರಿಂದ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೇನೋ, ತಪ್ಪಾಗಿ ನಾನು ಏನಪ್ಪ ಮೇಕೆದಾಟು ಹೆಸರಲ್ಲಿ ಮೇಕೆದಾಟು ಹೆಸರಿನಲ್ಲಿ ನಿಮ್ಮ ಕೈಲಿ ಓಟ್ ಹಾಕ್ಸ್ಕೊಂಡು ಈಗ ಹೇಳ್ತಾರೆ ದೇವೇಗೌಡರು ನರೇಂದ್ರ ಮೋದಿಗೆ ಮಾತಾಡಿ ಪರ್ಮಿಷನ್ ಕೊಡಿಸ್ಬಿಡ್ಲಿ ಅನುಮತಿನ, ನಾಳೆ ಬೆಳಗ್ಗೆ ಶುರು ಮಾಡಿಸ್ಬಿಡ್ತೀವಿ ಕೆಲಸ ಅಂತಾರೆ. ಇಲ್ಲಿ ಅನುಮತಿ ಕೊಡಬೇಕಾದರೂ ಒಪ್ಪಿಗೆ ಕೊಡಬೇಕಾದರೂ ಈ ಪಕ್ಕದ ತಮಿಳುನಾಡು ಸರ್ಕಾರ ಮೊನ್ನೆ ಚುನಾವಣೆ ಟೈಮಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ನಾವು ಯಾವ ಇವರು ಡಿ ಎಂ ಕೆ ಜೊತೆಯಲ್ಲಿ ಎಂಟು ಸೀಟ್ ತಗೊಂಡು ನಿಂತವರಲ್ಲಿ ತಮಿಳುನಾಡಿನಲ್ಲಿ ಎಂಟು ಸೀಟ್ ಕಾಂಗ್ರೆಸ್ ತರಿಗೆ ಕೊಟ್ಟವರು ಡಿ ಎಂ ಕೆ ಅವರು. ಅವ್ರ ಜೊತೆ ಸಂಬಂಧ. ಅಯ್ಯೋ ತಾಯಿ, ಏನ್ ಇಲ್ಲಿ ಇಲ್ಲಿ ಈಗ ನರೇಂದ್ರ ಮೋದಿ ಕೈಲಿ ಪರ್ಮಿಷನ್ ಕೊಡಿಸಿ ಅಂತ ದೊಡ್ಡರ್ಗಂದ್ರಲ್ಲ ಮೊನ್ನೆ ಸಿದ್ದರಾಮಯ್ಯನವರು. ಇಲ್ಲಿ ಪ್ರಶ್ನೆ ಇರೋದು, ತಮಿಳುನಾಡಿನವರು ನೀರು ಬಿಡೋದಕ್ಕೆ ಯಾವುದೇ ಕಾರಣಕ್ಕೂ ಡ್ಯಾಮ್ ಕಟ್ಟಕ್ಕೆ ಸಾಧ್ಯ ಇಲ್ಲ, ಕೊಡಲ್ಲ ಪರ್ಮಿಷನ್ ಅಂತಾರೆ. ಇವರು ಹೋಗಿ ತಮಿಳುನಾಡು ಸರ್ಕಾರದ ಮುಂದೆ ಹೋಗಿ ಮೊದಲು ಅನುಮತಿ ತಗೋಬೇಕಾದ್ರೆ ಕಾಂಗ್ರೆಸ್ ತರಲ್ವಾ ಈಗ ಅವ್ರ ಸಂಬಂಧಿಕರಿಗೆ, ಅವರು ಅಣ್ಣ ತಮ್ಮಂದ್ರು. ಇವತ್ತು ಅದಕ್ಕೆ ಸರಿ ರೆಡಿ ಇಲ್ಲ, ನರೇಂದ್ರ ಮೋದಿ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ನಾನಿವತ್ತು ನಿಮ್ಮ ಮುಂದೆ ಹೇಳ್ತೇನೆ, ನೀವು ಬೆಳೆಸಿರೋ ನಿಮ್ಮ ಮನೆಯ ಮಕ್ಕಳು ನಾವು. ನನ್ನ ಹೃದಯದಲ್ಲಿ ಆ ಒಂದು ಭಾವನೆಯಲ್ಲಿದ್ದೇನೆ. ಮಂಡ್ಯ ಜಿಲ್ಲೆಯ ಜನ ಪಕ್ಕದಲ್ಲಿ ರಾಮನಗರದಲ್ಲಿ ಜನ್ಮ ಕೊಟ್ಟಿರ್ಬೋದು ಅಲ್ಲಿಯ ಜನ, ಆದ್ರೆ ನನ್ನ ಶಕ್ತಿ ತುಂಬಿದವರು ಮಂಡ್ಯ ಜಿಲ್ಲೆಯ ಜನ. ನನ್ನ ಜೀವನದಲ್ಲಿ ನಾನು ಮರೆಯಲ್ಲ. ಇವತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಅಷ್ಟೇ ಅಲ್ಲ, ಒಂದು ಮಾತನ್ನ ಕೊಡ್ತೇನೆ, ಮೇಕೆದಾಟಿನ ಹತ್ರ ಡ್ಯಾಮ್ ಕಟ್ತಕ್ಕಂಥದ್ದು ಏನಿದೆ ಇವ್ರ ಕೈಲಿ ಸಾಧ್ಯ ಇನ್ನು ಹತ್ತು ವರ್ಷ ಆದರೂ ಸಾಧ್ಯ ಆಗಲ್ಲ. ನಾನು ಒಂದು ಮಾತು ಹೇಳ್ತೀನಿ ನಿಮಗೆ, ಈ ಚುನಾವಣೆಯಲ್ಲಿ ಹೆಚ್ಚಿನ ಬಹುಮತದಲ್ಲಿ ನನಗೆ ಆಶೀರ್ವಾದ ಮಾಡಿದ್ರೆ ಆ ಒಂದು ಡ್ಯಾಮಿನ ವಿಷಯದಲ್ಲಿ ಎಲ್ಲ ರೀತಿಯ ಕಾನೂನು ತೊಡಕುಗಳನ್ನು ಸರಿಪಡಿಸಿ ಈ ಒಂದು ವರ್ಷದ ಒಳಗೆ ಅಲ್ಲಿ ಕೆಲಸ ಪ್ರಾರಂಭ ಮಾಡಿಸ್ಕೊಡೋದು ನನ್ನ ಜವಾಬ್ದಾರಿ. ನಮ್ಮ ರಾಜ್ಯದ ನೀರಾವರಿ ಯೋಜನೆಗಳನ್ನ ಸಮರ್ಪಕವಾಗಿ ಸಮರ್ಪಕವಾಗಿ ಉಪಯೋಗ ಯಾವ ರೀತಿ ಮಾಡಬೇಕು, ನನ್ನ ರೈತರಿಗೆ ಕಬ್ಬಿನ ಬೆಳೆಗೆ ಯಾವ ರೀತಿಯ ಒಂದು ನಿಗದಿ ಮಾಡಬೇಕು ದರವನ್ನ. ಅದಷ್ಟೇ ಅಲ್ಲ, ಕೊಬ್ಬರಿ ಬೆಳೆಗಾರರು ಕೊಬ್ಬರಿ ಬೆಳೆಗಾರರು ಬೆಳೆದು ಕೊಬ್ಬರಿ ಮಾರಾಟ ಮಾಡೋಕ್ಕಾಗದೆ ಇವತ್ತು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇವತ್ತು ಜಿಲ್ಲೆಯ ಅಭಿವೃದ್ಧಿಗಳನ್ನು ನಾವು ಕಾಣ್ತಾ ಇಲ್ಲ. ನಾನು ಒಂದು ಮಾತು ಹೇಳ್ತೇನೆ, ನನಗೆ ಇರ್ತಕ್ಕಂಥ ನರೇಂದ್ರ ಮೋದಿಯವರ ಒಂದು ವಿಶ್ವಾಸದಲ್ಲಿ ಮಂಡ್ಯ ಜಿಲ್ಲೆಯನ್ನ ಇಡೀ ರಾಜ್ಯದಲ್ಲೇ ಒಂದು ಮಾದರಿ ಜಿಲ್ಲೆಯಾಗಿ ಮಾಡ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ನಿಮ್ಮ ಜೊತೆಯಲ್ಲಿ ನಾನು ಕೆಲಸ ಮಾಡ್ತೇನೆ. ರಾಮನಗರದಲ್ಲಿ ರಾಮನಗರದಲ್ಲಿ ಉಳಿಸ್ತೀರಣ್ಣ, ನನ್ನ ಜವಾಬ್ದಾರಿ. ಈಗ ಏನು ಈ ಹಣ ಇದೆಯಲ್ಲ, ಈ ಹಣದ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮ ದುಡಿಮೆ ಮಾಡಿರೋ ಹಣ ನನ್ನ ದೇವೇಗೌಡರಿಗೆ ನನಗೆ ಇಬ್ಬರಿಗೆ ಜವಾಬ್ದಾರಿ ಕೊಡಿ. ಇವ್ರು ಯಾರು ಏನು ಬೇಕಾದ್ರೂ ನಮ್ಮ ಬಗ್ಗೆ ಚರ್ಚೆ ಮಾಡಲಿ, ಯಾರು ಏನು ಬೇಕಾದ್ರೂ. ಪಾಪ ನಿನ್ನೆ ತಾಯಂದ್ರು, ಯುವಕ ಸ್ನೇಹಿತರು ಈಗಾಗಲೇ ತೀರ್ಮಾನ ಮಾಡಿದ್ದೀರಿ. ಎಷ್ಟೇ ನಮ್ಮ ಮೇಲೆ ಕುತಂತ್ರದ ರಾಜಕಾರಣ ಆದರೂ ನನ್ನನ್ನ ಗೆಲ್ಲಿಸ್ತಕ್ಕಂಥ ತೀರ್ಮಾನಗಳು ನೀವು ಮಾಡಿದ್ದೀರಿ. ನನ್ನ ಗೆಲುವು ಅಂತಕ್ಕಂಥದ್ದು ನಿಮ್ಮ ಕೈನಲ್ಲಿದೆ. ಒಂದು, ಇವತ್ತು ದೇಶದಲ್ಲಿ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗೋದನ್ನ ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ದೇಶದಾದ್ಯಂತ ಜನ ಮಾತನಾಡ್ತಾರೆ. ಇವತ್ತು ವಿದೇಶಗಳಲ್ಲೂ ಸಹ ನರೇಂದ್ರ ಮೋದಿಯವರ ಬಗ್ಗೆ ಒಂದು ದೊಡ್ಡ ಮಟ್ಟದ ಪ್ರಶಂಸೆ ಏನಿದೆ, ನರೇಂದ್ರ ಮೋದಿ ಅವರು ದೇವೇಗೌಡರ ಜೊತೆ ಒಂದು ಉತ್ತಮವಾದಂತಹ ಬಾಂಧವ್ಯ ಹೊಂದಿದ್ದಾರೆ. ಅದರ ಜೊತೆಗೆ ನನ್ನ ಬಗ್ಗೆನೂ ಅವರಲ್ಲಿ ನಾನು ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥ ಎರಡು ಅವಧಿಯ ಸಂಪೂರ್ಣ ಮಾಹಿತಿಗಳನ್ನು ಅವರು ಇಟ್ಕೊಂಡಿದ್ದಾರೆ. ನಾನು ಇವತ್ತು ಬಿಜೆಪಿಯ ಜೊತೆ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷೆಗಳಿಗಲ್ಲ. ಇವತ್ತು ಬಿಜೆಪಿಯ ಜೊತೆ ಒಂದು ಸರ್ಕಾರ ಮಾಡಿರೋದು ಯಾವೊಂದು ನಮ್ಮ ಕನ್ನಡ ನಾಡಿನ ಕಾವೇರಿ ನೀರನ್ನು ಉಳಿಸ್ತಕ್ಕಂಥದ್ರಲ್ಲಿ ನೂರಾರು ವರ್ಷಗಳಿಂದ ನಮಗೆ ಸರಿಯಾದ ರೀತಿಯ ನಮ್ಮ ನೀರನ್ನು ಪಡೆಯತಕ್ಕಂಥ ಒಂದು ವೈಫಲ್ಯವನ್ನು ಕಂಡಿದ್ದೇವೆ. ಈಗಾಗಲೇ ಸನ್ಮಾನ್ಯ ದೇವೇಗೌಡರು ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಈ ಕಾವೇರಿಯ ನದಿಯ ನೀರಿನ ಹಂಚಿಕೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನರೇಂದ್ರ ಮೋದಿ ಅವರ ಹತ್ರ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಬಹುಶಃ ನೀವು ಸಹ ಮೇಕೆದಾಟಿನ ವಿಷಯದಲ್ಲಿ ಕಾಂಗ್ರೆಸ್ ನಾಯಕರು ಪಾದಯಾತ್ರೆ ಮಾಡಿದಾಗ ಇಲ್ಲಿಂದ ಕೆಲವರು ಹೋಗಿದ್ದೀರಿ. ನಮ್ಮ ಜನ ನೀರಿನ ವಿಷಯದಲ್ಲಿ ಏನಾದರೂ ಒಂದು ಅನುಕೂಲ ಆಗಲಿ ಅಂತ ಹೇಳಿ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರಿ. ಅವತ್ತು ಕಾಂಗ್ರೆಸ್ ನಾಯಕರು ಹೇಳಿದ್ರು, ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಘೋಷಣೆಯ ಮುಖಾಂತರ ಹೋದ್ರು ಪಾದಯಾತ್ರೆ. ಸರ್ಕಾರ ರಚನೆ ಆಯ್ತು. ಸರ್ಕಾರ ರಚನೆ ಆದ ನಂತರ ಆ ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥದನ್ನ ಮರೆತು ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತಕ್ಕಂಥ ರೀತಿಯಲ್ಲಿ ನಮ್ಮ ರೈತರಿಗೆ ಭತ್ತ ನಾಟಿ ಮಾಡಬೇಡಿ, ಈ ಬಾರಿ ನಿಮಗೆ ನೀರು ಕೊಡೋದಿಲ್ಲ ಅಂತ ಹೇಳಿ ಭತ್ತನೂ ನಾಟಿ ಮಾಡಿ ಮಾಡೋದು ಬೇಡ ಅಂದ್ರು. ಕಬ್ಬು ಕಬ್ಬು ಇವತ್ತೇನು ಹೊಲದಲ್ಲಿದೆ, ಕಬ್ಬು ಇವತ್ತು ಹಲವಾರು ಭಾಗದಲ್ಲಿ ಒಣಗಿದೆ. ಇವತ್ತು ಬೆಂಕಿ ಇಡ್ತಕ್ಕಂಥ ಪರಿಸ್ಥಿತಿ ಶುರುವಾಗಿದೆ, ಬೆಂಕಿ ಇಡ್ತಕ್ಕಂಥ ವಾತಾವರಣ ನಿರ್ಮಾಣ ಇದೆ.
ಎಲ್ಲರೂ ಸಹ ನಮ್ಮ ಜೊತೆ ಕೈ ಜೋಡಿಸಿ ಅಂತಕ್ಕಂಥ ಮನವಿ ಮಾಡಿ ಇವತ್ತು ಜನತಾ ಜನತಾ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ನ ಅಭ್ಯರ್ಥಿಗಳು ಏನು ಜೆಡಿಎಸ್ ನ ಅಭ್ಯರ್ಥಿಗಳು ಜೆಡಿಎಸ್ ನ ಕಾರ್ಯಕರ್ತರು ನಿಮ್ಮೆಲ್ಲರ ಆಶೀರ್ವಾದವನ್ನ ಇವತ್ತು ನಾನು ಎರಡು ದಿನ ನಿಮ್ಮ ಊರಲ್ಲಿದ್ದು ಪ್ರತಿ ಬೂತ್ ಮಟ್ಟದಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗದಾಗೆ ನಿಮ್ಮ ಆಶೀರ್ವಾದವನ್ನ ಮಾಡಿ ಅಂತಕ್ಕಂಥ ಮನವಿ ಮಾಡಿ. ಏನಣ್ಣ ಓ ಇದೆ ಅವೆಲ್ಲ ನಂಬಕ್ ಹೋಗ್ಬೇಡಿ. ಅದು ಯಾವ್ದೋ ಈಗ ಒಂದು ಮಹಿಳೆಯರಿಗೆ ಒಂದ್ ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಈ ದೇಶದಲ್ಲಿ ಈ ದೇಶದಲ್ಲಿ ಎಪ್ಪತ್ತೈದು ಕೋಟಿ ಮಹಿಳೆಯರು ಇದ್ದಾರೆ. ಎಪ್ಪತ್ತೈದು ಕೋಟಿ ಓಟ್ ಹಾಕೋ ಮಹಿಳೆಯರು ಎಪ್ಪತ್ತೈದು ಕೋಟಿ ಇರೋದು. ಎಪ್ಪತ್ತೈದು ಕೋಟಿ ಜನಕ್ಕೆ ಒಂದ್ ಲಕ್ಷ ಕೊಡ್ತಿರೋ ಇಲ್ಲ ಅದ್ರಲ್ಲಿ ಬಡತನ ಬಡ ಬಡವರು ಅಂತ ಒಂದು ಬೈಫರ್ಕೇಟ್ ಮಾಡಿ ಅವ್ರು ಕೊಡ್ತೀವಿ ಅಂತೀರೋ ಹೇಳ್ಬೇಕಲ್ಲ. ಯಾಕಂದ್ರೆ ದೇಶದ ಬಜೆಟ್ ಒಟ್ಟಾರೆ ಇರೋದು ನಲವತ್ತೇಳು ಲಕ್ಷ ಕೋಟಿ. ನಲವತ್ತೇಳು ಲಕ್ಷ ಕೋಟಿ ಬಜೆಟ್ ಅನ್ನು ಮಂಡನೆ ಮಾಡ್ಬೇಕಾದ್ರೆ ವರ್ಷಕ್ಕೆ ಅವರು ಕೇಂದ್ರದಲ್ಲಿ ಹದಿನೇಳು ಲಕ್ಷ ಕೋಟಿ ಸಾಲ ಮಾಡ್ತಾವ್ರೆ. ನಲವತ್ತೇಳು ಲಕ್ಷ ಕೋಟಿ ಒಂದು ಒಟ್ಟಾರೆ ಆ ಒಂದು ನಮ್ಮ ಖರ್ಚು ವೆಚ್ಚಕ್ಕೆ ಏನ್ ಮಾಡ್ತೀವಿ ಕೇಂದ್ರ ಸರ್ಕಾರ, ಆ ನಲವತ್ತೇಳು ಲಕ್ಷ ಕೋಟಿಗೆ ಹದಿನೇಳು ಕೋಟಿ ಸಾಲ, ಹದಿನೇಳು ಲಕ್ಷ ಕೋಟಿ ಸಾಲ ಮಾಡ್ತಾರೆ. ಆದಾಯ ಇರೋದು ಮೂವತ್ತು ಲಕ್ಷ ಕೋಟಿ. ಅರ್ಥ ಮಾಡ್ಕೊಳ್ಳಿ ಇದನ್ನ. ಮೂವತ್ತು ಲಕ್ಷ ಕೋಟಿಲಿ ಮಿಲಿಟರಿಗೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥವ್ರಿಗೆ ಅವ್ರಿಗೆ ಸಹ ಸಂಬಳ ಕೊಡಬೇಕು, ಸರ್ಕಾರಿ ನೌಕರಿಗೆ ಸಂಬಳ ಕೊಡಬೇಕು, ಅವೆಲ್ಲ ಬೇರೆ ಬೇರೆ ಅವು ಸರ್ಕಾರದ ಕಾನೂನುಗಳಿವೆ. ಇದೆಲ್ಲ ಆಗಿ ಹದಿನೈದು ಹದಿನೇಳು ಲಕ್ಷ ಕೋಟಿ ವರ್ಷಕ್ಕೆ ಸಾಲ ಮಾಡಿ ಹೆಣ್ಣು ಮಕ್ಕಳಿಗೆ ಒಂದ್ ಲಕ್ಷ ಕೊಡ್ತೀವಿ ಅಂತ ಏನೊಂದು ಅಂತವ್ರ ಒಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಫೋಟೋ, ಇನ್ನೊಂದ್ ಕಡೆ ರಾಹುಲ್ ಗಾಂಧಿ ಫೋಟೋ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಫೋಟೋ ಹಾಕಿ ಇಲ್ಲಿ ಅವ್ರು ಗೆಲ್ಲೋದು ಬಿಡೋದು ಬೇರೆ, ಇನ್ನೂರು ಸೀಟೆ ಗೆದ್ರು ಅಂತಲೇ ಇಟ್ಕೊಂಡ್ಬಿಡೋದ. ಇಲ್ಲಿ ಅವ್ರು ಗೆಲ್ಲಕ್ ಸಾಧ್ಯ ಇಲ್ಲ. ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂದ್ರೆ ನನ್ನ ತಾಯಿಗೆ ಅರ್ಥ ಮಾಡ್ಕೊಳ್ಳಿ, ಸುಮಾರು ಎಪ್ಪತ್ತೈದು ಲಕ್ಷ ಕೋಟಿ ಬೇಕು. ಎಪ್ಪತ್ತೈದು ಲಕ್ಷ ಕೋಟಿ ನಮ್ಮ ಸರ್ಕಾರದ ಆದಾಯವೇ ಇವತ್ತು ಮೂವತ್ತು ಲಕ್ಷ ಕೋಟಿ. ಹದಿನೈದು ಲಕ್ಷ ಕೋಟಿ ಸಾಲ ಮಾಡ್ತೀವಿ ಈ ರಸ್ತೆ ಕೆಲಸ ಇದಕ್ಕೆಲ್ಲ. ಇದು ಅವ್ರು ಏನ್ ಚೀಪಾಗಿ ಹೆಂಗ್ ತಿಳ್ಕೊಂಡ್ಬಿಟ್ರು ಅಂದ್ರೆ, ಹೆಂಗೋ ಡೂಪ್, ಹೆಂಗೋ ಜನಗಳನ್ನ ಡೂಪ್ ಮಾಡಾಯ್ತು, ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತ ಹೇಳಿ ಡೂಪ್ ಮಾಡಿ ನಿಮ್ಮಿಂದ ಮತ ಪಡೆದು ಅಂತ ಹೇಳಿ ಈಗ ಒಂದ್ ಲಕ್ಷ ಕೋಟಿ ಒಂದ್ ಲಕ್ಷ ರೂಪಾಯಿ ಹೋಗೋರೆ. ಇದೆಲ್ಲ ನಂಬೇಡಿ. ನಿಮ್ ಗ್ಯಾರಂಟಿ ಸ್ಕೀಮ್ ಇದೆಯಲ್ಲ ಎರಡ್ ಸಾವಿರ ರೂಪಾಯಿ ಬಹಳ ದಿವಸ ಇಡಲ್ಲ ಇವರು. ಈ ಲೋಕಸಭೆ ಚುನಾವಣೆ ಆದ್ಮೇಲೆ ಏನನ್ನ ಕತೆ ಹೇಳಿದೆಲ್ಲ ಗೋವಿಂದ ಅಂತ ಅಂದ್ಬಿಟ್ಟು ಕಳಿಸ್ತಾರೆ. ಆದ್ರಿಂದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.